ಒಂದು ಒಂದು ನಿಮಿಷ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತಾನಿದ್ದೀವಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಕಾಲಿಟ್ರಿ ಅಂದ್ಕೊಳ್ಳಿ ಜನ್ವರಿ ಫಸ್ಟಿಂದ ಡಿಸೆಂಬರ್ ಥರ್ಟಿ ಫಸ್ಟ್ವರೆಗೂ ಒಂದೇ ವಾತಾವರಣ ಒಂದೇ ಗಾಳಿ ಎಲ್ಲ ಒಂದೇ ಥರ ಇತ್ತು ಅಂದ್ಕೊಳ್ಳಿ ಏನು ನಡೀತಾನಲ್ಲ ಸಮಾಜದಲ್ಲಿ ಎಲ್ಲ ಎಲ್ಲ ಪಕ್ಷದವರು ಒಂದಾಗ್ಬಿಟ್ರು ಎಲ್ಲ ಆಗೋಯ್ತು ಏನು ಮಾಡ್ತೀರ ನೀವು ಏನು ಮಾಡೋಕ್ಕಾಗಲ್ಲ ನೀವು ನಮ್ಮ ನೀವು ಕಾಫಿಗೆ ಬರಬೇಕು ಸರ್ ಏನು ವಿಷಯ ಅಲ್ಲ ಸರ್ ಇದ್ರೆ ಏನಾದ್ರು ಹೇಳಿ ಅನ್ಬೇಕು ಇದಿಷ್ಟು ನಡಿ ತರಬೇಕು ರೀ ಅದೇ ರೀ ಪ್ರಪಂಚ ಈ ಪ್ರಪಂಚದಲ್ಲಿ ಇಷ್ಟು ನಡಿಬೇಕಾದ್ರೆ ಸಾಧ್ಯವಾದಷ್ಟು ನೀವು ಕ್ಲೀನ್ ಆಗಿದ್ದು ಎಷ್ಟು ಮಟ್ಟಿಗೆ ಒಳ್ಳೇದು ಮಾಡೋಕ್ಕಾಗತ್ತೋ ಸಿ ಇವಾಗ ಕೂತಿರೋ ರೂಮ್ ಒಳಗಡೆ ಯಾರು ಸುಳ್ಳು ಹೇಳಿಲ್ಲ ಯಾರು ತಪ್ಪು ಮಾಡಿಲ್ಲ ದಯವಿಟ್ಟು ಕೈಯತ್ತಿ ಯಾರು ಮಾಡಿಲ್ಲ ಕರೆಕ್ಟ್ ಫರ್ಗೀವಬಲ್ ಒನ್ ಸೆಕೆಂಡ್ ಫಗಿವೆಬಲ್ ಮಿಸ್ಟೇಕ್ಸ್ ಆರ್ ಸಮ್ಥಿಂಗ್ ವಿ ಆಲ್ ಡೂ ಫಗಿವೆಬಲ್ ಮಿಸ್ಟೇಕ್ಸ್ ದಟ್ ಇಸ್ ವಿ ಆರ್ ಆಲ್ ಹಿಯರ್ ಅದೆಲ್ಲ ಇದ್ರೆ ತಾನೇ ಸಮಾಜ ನಿಮಿಗೂ ವಿಷಯ ವಾತಾವರಣ ಬದಲಾಗ್ತಾ ಇರಬೇಕು ಎಲ್ಲದ್ರ ಮಧ್ಯೆ ಬದಲಾಗ್ತಾ ಇರಬೇಕು ಚೆನ್ನಾಗಿರ್ಬೇಕು ಎಲ್ಲ ಆಗಬೇಕು ಅವೆಲ್ಲ ಇರ್ತಾವೆಲ್ಲ ತಲೆಗಡ್ಸ್ಕೊಡೋಕೋಗ್ಬೇಡಿ ವೆರೈಟಿ ಇಸ್ ಲೈಫ್ ಮ್ಯಾನ್ ಡೈಲಿ ಬೆಳಗ್ಗೆಯದು ಸಮಾಜ ನೋಡ್ತಾ ಇದ್ರೆ ನಾನು ಹೆಂಗಿರಬೇಕು ಅಂತ ಒಂದು ಕ್ಯಾರೆಕ್ಟರ್ ಹಾಕ್ಕೊಂಡಿದ್ದೀನಿ ಅದು ಅದರಲ್ಲಿದ್ದೀನಿ ಸದ್ಯಕ್ಕೆ ನಾವು ದಟ್ ಈಸ್ ದ ಬಿಗ್ಗೆಸ್ಟ್ ಎಫರ್ಟ್ ದ್ಯಾನ್ ಕ್ಯಾರೆಕ್ಟರ್ಸ್ ಆನ್ ಸ್ಕ್ರೀನ್ ಬಿಕಾಸ್ ಕ್ಯಾರೆಕ್ಟರ್ ಆನ್ ಸ್ಕ್ರೀನ್ ಕ್ರಾಫ್ಟ್ ಮಾಡೋಕ್ಕೆ ತುಂಬ ಜನ ಬರ್ತಾರೆ ಇದ್ರಲ್ಲಿ ನಾನು ಒಬ್ಬನೇ ಕೆತ್ಕೋಬೇಕು ಬೆಳಗ್ಗೆ ಇದ್ರೆ ನಾನು ಆ ಶತ ಪ್ರಯತ್ನದಲ್ಲಿದ್ದೀನಿ ಆ್ಯಂಡ್ ಪಾತ್ರ ಅನ್ನೋದೇನಿದೆ ಸರ್ ಪೇಪರ್ನಲ್ಲಿ ಬರೆದಾಗ ಅದು ಬರೀ ಡೈಲಾಗ್ ಮೂಲಕ ಇರುತ್ತೆ ಒಬ್ಬೊಬ್ಬ ಕಲಾವಿದನಿಗೆ ಅದೇ ಪಾತ್ರ ಕೊಟ್ಟರೆ ಒಬ್ಬೊಬ್ಬ ಬೇರೆ ಬೇರೆ ರೀತಿ ಮಾಡ್ತೀವಿ ಅದು ನಮ್ಮ ಭಾಗಕ್ಕೆ ಬಂದಿದ್ದು ನಂದು ಅಂದ್ಕೊಂಡು ಅದರಲ್ಲಿ ಏನು ಬೆಸ್ಟ್ ಮಾಡೋಕ್ಕಾಗುತ್ತೋ ಮಾಡ್ತೇನೆ ಹೊರತು ಇದು ಮಾಡಬೇಕು ಅದು ಮಾಡಬೇಕು ಅಂತ ಅನ್ಕೊಂಡು ನಾನು ಯಾವತ್ತೂ ಕೂತ್ಕೊಂಡು ಇಲ್ಲ ಕೂರೋದು ಇಲ್ಲ ವಾಟ್ ಎವರ್ ಇಸ್ ಮೈನ್ ಇಸ್ ಮೈನ್ ಇಟ್ ಕಮ್ಸ್ ಟು ಮಿಐ ಟ್ರೈ ಟು ಗ್ಲೋರಿಫೈ ಇಟ್ ಅಲ್ ಟ್ರೈ ಟು ಎಂಜಾಯ್ ಇಟ್ ಅಲ್ ಟ್ರೈ ಟು ಲಿವ್ ಇಟ್ ಐ ದ್ಯಾಟ್ ಸಿ ನಾನು ಹೇಳಿದ್ದು ಡೋಂಟ್ ಇದು ಯಾವುದೋ ಒಬ್ಬ ಕಲಾವಿದನ ಅಭಿಮಾನಿಗಳು ಹೇಳಿದೆ ಅಂತ ದಯವಿಟ್ಟು ಅನ್ಕೊಳ್ಳಕ್ ಹೋಗ್ಬೇಡಿ ನಾನು ಅದನ್ನ ಹೇಳಿಲ್ಲ ಆ ಮೇಲೆ ನಿಂತ್ಕೊಂಡಾಗ ಒಂದು ಮರಿಬೇಡಿ ಕನ್ನಡ ಚಿತ್ರರಂಗದಲ್ಲಿ ಅಂದಾಗ ಕನ್ನಡ ಇಂಡಸ್ಟ್ರಿ ಅಂದರೆ ಕರ್ನಾಟಕದಲ್ಲಿ ಇದೀರಿ ತಾವು ನೀವು ನಾವು ಎಲ್ಲರೂ ಕರೆಕ್ಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ನೀವು ಇಲ್ಲಿ ದಯವಿಟ್ಟು ಕನ್ನಡ ನೋಡಿ ದಯವಿಟ್ಟು ಕನ್ನಡ ನೋಡಿ ದಯವಿಟ್ಟು ಕನ್ನಡ ಮಾಡಿ ಇಟ್ ಈಸ್ ರಾಂಗ್ ಸರ್ ಇಲ್ಲಿ ನಾನು ಹೇಳ್ತಾ ಇರೋದು ನಮ್ಮ ರಾಜ್ಯದಲ್ಲಿ ನಮ್ಮ ಊರಲ್ಲಿ ನೀವೇ ನಾವೇ ಭಿಕ್ಷೆ ಬಡ್ತಾ ಇದ್ರಲ್ಲಿ ನಮ್ಮ ಜನಗಳ ಮಧ್ಯದಲ್ಲಿ ಹಿಂಗ್ ನಾವು ಹೊರಗಿನವ್ರಿಗೆ ಹೇಳಿ ಗತ್ತಲ್ಲಿ ಮಾಡಿ ಅಂತ ಇದ್ದೀನಿ ನೋಡೋರು ನೋಡ್ತಾರೆ ನೋಡ್ದಿದ್ದವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಿಡಿ ನೋಡೋರು ನೋಡಿನೇ ಇಷ್ಟು ಬಿಸ್ನೆಸ್ ಆಗ್ತದೆ ನಮ್ಮ ಪಿಕ್ಚರ್ ಅಲ್ಲದೆ ಈಗ ಫಾರ್ ಎಕ್ಸಾಂಪಲ್ ಯು ವೆಟ್ ಬಿಲೀವ್ ತರ್ಟಿ ಲ್ಯಾಕ್ಸ್ ಪೀಪಲ್ ಆರ್ ನಾಟ್ ವಾಚಿಂಗ್ ಇಫ್ ತರ್ಟಿ ಟು ತರ್ಟಿ ಸಿಕ್ಸ್ ಲ್ಯಾಕ್ಸ್ ಪೀಪಲ್ ವಾಚ್ ಅ ಕನ್ನಡ ಫಿಲ್ಮ್ ಯು ನೋ ಹೌ ಬಿಗ್ ಇಟ್ ಇಸ್ ಆವ್ರೇಜ್ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಹಾಕ್ಕೊಳ್ಳಿ ಮೂವತ್ತಾರು ಲಕ್ಷ ಹಾಕ್ಕೊಳ್ಳಿ ರಿಪೀಟ್ ಆಡಿಯನ್ಸ್ ಇಲ್ಲದೆ ಡ್ಯೂ ನೋ ದ ಮ್ಯಾಥ್ ಅಷ್ಟು ಜನ ನೋಡ್ತಾನೆ ಇಲ್ಲ ನೋಡಿಲ್ಲ ಅಂದ್ರೂ ನಮ್ಮ ಸಿನಿಮಾ ಬಿಸ್ನೆಸ್ ಮಾಡ್ತಾ ಇದೆ ಅಂದಾಗ ನಾನು ಹೇಳ್ತಾ ಇರೋದು ಸಾವಿರ ಬರ್ತಾಗ ಹೋಗುತ್ತೆ ನೀವು ನಮ್ಮ ಗತ್ತು ಬಿಟ್ಕೊಟ್ಟಿದ್ದ ದಿನ ನಾವು ನಾವಲ್ಲ ಸರ್ ಇದು ನಮ್ಮ ಭಾಷೆ ನಮ್ಮೂರು ಏನು ಬೇಕೋ ಮಾಡೋಣ ದಯವಿಟ್ಟು ನಮ್ಮ ಊರಲ್ಲಿ ಒಂದೇ ಒಂದು ಮಾಡಬೇಡಿ ಭಿಕ್ಷೆ ಬಿಡಬೇಡಿ ಅದು ನಮ್ಮಗಳು ಹತ್ರ ನಮ್ಮೂರ ಹತ್ರ ದಯವಿಟ್ಟು ಬನ್ನಿ ದಯವಿಟ್ಟು ಬನ್ನಿ ದಯವಿಟ್ಟು ನೋಡಿ ದಟ್ ಇಸ್ ನಾಟ್ ಫೇರ್ ನನಗೆ ನನ್ನ ನಂದ್ರ ಮೇಲೆ ನಮ್ಮ ಊರ ಮೇಲೆ ನನ್ನ ಭಾಷೆ ಮೇಲೆ ಅದು ನೀವು ಹೇಳಿದಂಗೆ ದಕ್ಷಿಣ ಕರ್ನಾಟಕ ಆಗಿರಲಿ ನಾರ್ತ್ ಕರ್ನಾಟಕ ಇಲ್ಲಿ ಕನ್ನಡ ತಾನೇ ನಮ್ಮದ್ರ ಮೇಲೆ ನಾವೇ ಬಿಟ್ಕೊಟ್ಬಿಟ್ರೆ ಹೇಗೆ ಸರ್ ಇವತ್ತು ಪತ್ರಿಕಾಗೋಷ್ಠಿ ಅಂತ ಕರೆದಾಗ ನಾನು ಪ್ರೀತಿಯಿಂದ ಕರಿಬಲ್ಲೆ ನೂರೈವತ್ತೇ ಜನ ಬರಬೇಕು ಇನ್ನೂರು ಜನ ಬರಬೇಕು ಅಂತ ಕಾಂಶ್ ಹೇಳೋಕ್ಕಾಗತ್ತಾ ಸರ್ ಪ್ರೀತಿಯಿಂದ ನೀವು ಬರ್ತೀರಂದ್ರೆ ನಿಮ್ಮ ಹತ್ರ ಮಾತಾಡಿಸ್ತೀನಿ ಸರ್ ಪ್ರೀತಿಯಿಂದ ಇಬ್ಬರೇ ಬಂದ್ರೆ ಇಬ್ಬರ ಹತ್ರನೇ ಸರ್ ಅದು ನನ್ನ ಗತ್ತ ಹಾಗಂತ ಇಬ್ಬರೇ ಬಂದರೆ ಇಲ್ಲಿ ಹಾಲ್ ಬೇಡ ಮನೆಗೆ ಕರಿ ಅನ್ನೋನಲ್ಲ ಇಲ್ಲೇ ಕರಿತೀನಿ ಇಲ್ಲೇ ತಾನು ಪ್ರೀತಿ ತೋರಿಸ್ತೀನಿ ಇದು ನಮ್ಮೂರು ಸರ್ ನನಗೆ ಗೊತ್ತಿರೋದು ಇಲ್ಲಿ ನಾವು ನಮ್ಮ ಗತ್ತನ್ನು ಬಿಟ್ಕೊಡ್ಬಾರ್ದು ಆ ಒಂದು ಕಾರಣಕ್ಕೆ ಹೇಳಿದ ಹೊರತು ನಾನು ಯಾರಿಗೂ ಟಾಂಟ್ ಕೊ ಟಾಂಟ್ ಕೊಡೋಣಲ್ಲ ಸರ್ ಹೇಳಿದ್ರೆ ಡೈರೆಕ್ಟಾಗಿ ಹೇಳ್ತೀನಿ ನಾನು ಅಡ್ಗಾನ ಮೇಲೆ ಇಟ್ಕೊಂಡು ಕುತ್ಕೊಳಲ್ಲ ನೋಡೋರು ಬರೋಲ್ಲ ಅಂತ ಯಾರ್ದೋ ಅವ್ರವ್ರ ಫ್ಯಾನ್ಸ್ಗಳಿಗೆ ಅವ್ರವ್ರದ್ದು ಇರ್ತವೆ ಆ ನೋವಲ್ಲಿ ಸಾವಿರ ಅವ್ರು ಮಾತಾಡ್ಬೋದು ಕ್ಷಮಿಸ್ಬಿಡಿ ಇವಾಗಲ್ಲಿ ಏನಿದೆ ತಪ್ಪು ಈಗ ನಮ್ಮ ಫ್ಯಾನ್ಸ್ ಬಗ್ಗೆ ನಾನು ಮೈಂಟೈನ್ ಮಾಡ್ಬೋದು ಅವ್ರೇನಾದ್ರು ತಪ್ಪು ಮಾಡಿದ್ರೆ ಕರೆದು ಉಗಿಬೋದು ಯಾಕಂದ್ರೆ ಹೆಂಗೆ ಮಾಡ್ತಾ ಇದ್ದೀರಾ ಅಂತ ನನಗೆ ಬೇರೆಯವ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಏನಕ್ಕಂದ್ರೆ ಆ ಅಧಿಕಾರ ನಮಗೆ ಬೇಡ ಬೇಡ ಕರೆಕ್ಷನ್ ಮಾಡೋಕ್ಕೆ ನಾನು ಹುಟ್ಟೂ ಇಲ್ಲ ಅರ್ಥ ಆಯ್ತಾ ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲ ಬಂದು ಇವತ್ತು ಪ್ರೀತಿಯಿಂದ ಮಾತಾಡ್ತಾ ಇದ್ದೀರ ಸರ್ ಈ ಸಂಬಂಧ ಬಳಸೋದಕ್ಕೆ ಇಪ್ಪತ್ತೆಂಟು ವರ್ಷ ಆಗಿದೆ ನನಗೆ ಇಂಡಸ್ಟ್ರಿಯಲ್ಲಿ ಅರ್ಥ ಆಯ್ತಾ ಇಲ್ಲ ಅಂತಂದ್ರೆ ಆಗಲ್ಲ ಒಂದು ಟೈಮ್ ಕೊಡಬೇಕು ಸರಿ ಹೋಗೋದಕ್ಕೆ ಅದು ಬಿಟ್ಟುಬಿಡಿ ಅಂಡ್ ದಯವಿಟ್ಟು ಎಲ್ಲ ಸ್ಟೇಟ್ಮೆಂಟಿಗೆ ಯಾವ್ದಾದ್ರು ಲಿಂಕ್ ಹಾಕ್ಬೇಡಿ ಇದ್ರೆ ಡೈರೆಕ್ಟ್ ಆಗಿ ಹೇಳ್ತೀನಿ ನಾನು ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಹೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ